You are watching T V forty-six News Kannada.
ಬಿತ್ತನೆ ಬೀಜಗಳು ಕೃಷಿ ಇಲಾಖೆಯ ಮುಖಾಂತರ ದೊರಕಿದರೆ ನಮಗೆ ಗ್ಯಾರಂಟಿ ಇರುತ್ತದೆ. ಹೊರಗೆ ಮಾರಾಟ ಮಾಡುತ್ತಿದ್ದು ಇದನ್ನು ತಡೆಯಲು ವಿಫಲವಾಗಿರುವ ಕೃಷಿ ಇಲಾಖೆ ಬಾಗಿಲು ಹಾಕಲಿ, ಶೀಘ್ರದಲ್ಲೇ ಕೃಷಿ ಇಲಾಖೆಗೆ ಮುತ್ತಿಗೆ ಹಾಕುವ ಕಾರ್ಯಕ್ರಮ ಇದೆ ಎಂದು ಜಿಲ್ಲಾ ರೈತ ಮುಖಂಡ ಕಣಗಾಲು ಮೂರ್ತಿ ತಿಳಿಸಿದರು. ಪತ್ರಿಕಾಗೋಷ್ಠಿಯಲ್ಲಿ ಉದ್ದೇಶಿಸಿ ಮಾತನಾಡಿದ ಅವರು, ಕಳಪೆ ಬಿತ್ತನೆ ಬೀಜಗಳಿಂದಾಗಿ ಬೆಳೆಗಳು ಹಾಳಾಗುತ್ತಿವೆ. ಹೈಟೆಕ್ ಕಂಪನಿಯವರೆಂದು ಹೇಳಿಕೊಂಡು ಕೃಷಿ ಇಲಾಖೆಯ ಗಮನಕ್ಕೆ ತಾರದೆ ಎಲ್ಲ ತಾಲೂಕುಗಳಲ್ಲಿಯೂ ಜೋಳದ ಬೀಜ ಮಾರಾಟ ಮಾಡಿ ಕರಪತ್ರದಲ್ಲಿ ಬಿತ್ತನೆ ಬೀಜಗಳಿಂದ ಜೋಳದ ಬೆಳೆ ನಷ್ಟಕ್ಕೆ ನಾವು ಕಾರಣರಲ್ಲ ಎಂದು ಮುದ್ರಿಸಿ ಹಂಚಿದ್ದಾರೆ. ಈ ಬಗ್ಗೆ ಜಿಲ್ಲಾಡಳಿತ ವರದಿ ನೀಡಬೇಕೆಂದು ಆದೇಶ ಹೊರಡಿಸಿದ್ದು, ಈ ಬಗ್ಗೆ ಸೂಕ್ತ ತನಿಖೆ ನಡೆಸಿ ಇಂತಹ ಕಳಪೆ ಬೀಜ ಮಾರಾಟಗಾರರ ವಿರುದ್ಧ ಕ್ರಮ ಕೈಗೊಳ್ಳದಿದ್ದರೆ ಜಿಲ್ಲಾದ್ಯಂತ ಉಗ್ರ ಪ್ರತಿಭಟನೆ ಕೈಗೊಳ್ಳುವುದಾಗಿ ತಿಳಿಸಿದರು. ರೈತ ಸಂಘದ ಸಾಮೂಹಿಕ ನಾಯಕತ್ವದ ಕಾರ್ಯದರ್ಶಿ ಮೂರ್ಕುಲಿ ಪ್ರಕಾಶ್ ಮಾತನಾಡಿ, ತಾಲೂಕಿನಲ್ಲಿ ಎಂಬತ್ತು ಭಾಗ ಬೆಳೆಗಳು ಸುಳಿ ರೋಗಗಳಿಂದಾಗಿ ನಶಿಸಿ ಹೋಗಿವೆ. ರೈತರು ಜೋಳವನ್ನು ಉತ್ತು ಹಾಕಲು ತಯಾರಿ ನಡೆಸುತ್ತಿದ್ದಾರೆ. ಕೃಷಿ ಅಧಿಕಾರಿಗಳು ಬಂದು ಪರಿಶೀಲನೆ ನಡೆಸಲಿ ಎಂದು ಕಾಯುತ್ತಿದ್ದಾರೆ. ಜಂಟಿ ನಿರ್ದೇಶಕ ಕಚೇರಿಗೆ ಅರ್ಜಿ ಕೊಟ್ಟು ಮಾರಾಟಗಾರರು ಹಾಗೂ ಕಂಪನಿ ಮಾಲೀಕರನ್ನು ಕರೆಸಿ ಎಂದು ರೈತರು ಕಾಯುತ್ತಿದ್ದರೂ ಕೆಲ ಕಂಪನಿಯವರು ಬಂದಿದ್ದು ಬಹಳಷ್ಟು ಜನ ಬಂದಿರಲಿಲ್ಲ. ಇವೆಲ್ಲವನ್ನು ಗಮನಿಸಿದರೆ ಅಧಿಕಾರಿಗಳು ಹಣ ಪಡೆದು ಕಂಪನಿ ಮಾಲೀಕರ ಜೊತೆ ಈ ಕಳಪೆ ಬೀಜದ ಹಗರಣದಲ್ಲಿ ಶಾಮೀಲಾಗಿರಬಹುದು. ಹಿಂದೆ ಆಲೂಗೆಡ್ಡೆಗೆ ಅಂಗಮಾರಿ ರೋಗ ಬಂದಂತೆ ಜೋಳಕ್ಕಂಗಮಾರಿ ಬಂದಿದೆ. ನಾಲ್ಕು ಕೆಜಿಗೂ ಒಂದು ಪ್ಯಾಕೆಟ್ ಜೋಳಕ್ಕೆ ಸಾವಿರದ ಆರುನೂರುಗಳಿದೆ. ಇಂತಹ ಹದಿನೈದರಿಂದ ಇಪ್ಪತ್ತು ಪ್ಯಾಕೆಟ್ ಖರೀದಿಸಿ ಬಿತ್ತನೆ ಮಾಡಿ ಈಗ ರೈತ ವಿಷ ಕುಡಿಯುವ ಪರಿಸ್ಥಿತಿಗೆ ಬಂದಿದ್ದಾನೆ. ಕೂಡಲೇ ಸಂಬಂಧಪಟ್ಟವರು ಈ ಬಗ್ಗೆ ಸೂಕ್ತ ಕ್ರಮ ಕೈಗೊಳ್ಳದಿದ್ದರೆ ಇದೇ ತಿಂಗಳ ಏಳನೇ ತಾರೀಕು ಮಹಾರಾಜ ಪಾರ್ಕ್ನಿಂದ ಮೂಲಕ ಸಂತೆಪೇಟೆಗೆ ಬಂದು ಜಂಟಿ ನಿರ್ದೇಶಕರ ಕಚೇರಿಯ ಬಳಿ ಬೃಹತ್ ಪ್ರತಿಭಟನೆ ನಡೆಸಲು ತೀರ್ಮಾನಿಸಿದ್ದು, ಎಲ್ಲ ರೈತ ಬಾಂಧವರು ಸಹಕಾರ ನೀಡಬೇಕೆಂದು ಕೋರಿದರು.
ಅಂದ್ರೆ ಇವರ ಇವನ್ ಇದಾರಲ್ಲ, ಇವನ ಹೆಸರೇನು ಇವನು?
ಪವನ್.
ಅಲ್ಲ, ಶಾಂತ್ ಕುಮಾರ್.
ಶಾಂತಕುಮಾರ್.
ಇಪ್ಪತ್ತೈದು ಗಾಡಿಯ ಕಳ್ಬೀಜ ಮಾರಿದ ಇವನು.
ಹ್ಞೂ.
ಕಂಪ್ನಿಗೆ ಮೋಸ ಮಾಡೀವಿ. ಆದ್ರೆ ಕಂಪ್ನಿಗಾರ ಮಾಡಿ ಯಾತ್ಕಾರ ಮಾಡಿ ಇಡೀ ರೈತರಿಗೆ ಮೋಸ ಮಾಡ್ದಂಗಲ್ಲ. ಹಂಗಾಗಿ ಇವ್ರು ಯಾರನ್ನ ಕೇಳಿ ಹಂಚಿದ್ರು ಅಂತ ಬೇಕೀಗ ನಮಗಿದು. ಇದು ಸತ್ಯವಾದ ವಿಚಾರ, ನಾವೇ ಸುಳ್ಳು ಹೇಳಲ್ಲ. ನೀವೇ ಬೇಕಾದ್ರೆ ತನಿಖೆ ಮಾಡಿ.
ಏನವ್ರ ಹೆಸರು?
ಶಾ- ಶಾಂತ್ ಕುಮಾರ್ ಇನ್ನೊಬ್ಬನ ಹೆಸರಿದೆ.
ಶಾಂತಕುಮಾರ್. ಇನ್ನೊಬ್ಬರು ಪವನ್, ಶ್ರೀ ಪವನ್ ಶಾಂತಕುಮಾರ್.
ಶಾಂತ್ ಕುಮಾರ್ ಅಷ್ಟೇ ಅಷ್ಟೇ.
ಹಾಂ ಹಾಂ ಮಾಲೀಕ್
ನಾರಾಯಣ ಸ್ವಾಮಿ ಅನ್ನೋನು ಬೆಂಗಳೂರಲ್ಲಿ ಕುಂತಿದ್ದಾನೆ ಮಾಲೀಕರು.
ಮಾಲೀಕರು.
ಅವನು ಯಾರು ಅಂದ್ರೆ ಈಗ ಮಿನಿಸ್ಟರ್ ಆಗಿದಾರಲ್ಲ, ಕೃಷಿ ಮಿನಿಸ್ಟ್ರು, ಅವ್ರವ್ರ ಕಡೆನವನು.
ಅಂಗಮಾರಿ ಬಂದ್ಬಿಟ್ಟೈತೆ. ಒಬ್ಬ ರೈತ ಒಂದು ಬ್ಯಾಗಿಗೆ ಸಾವಿರದ ಆರುನೂರು ರೂಪಾಯಿ ಕೊಟ್ಟು ಬರೀ ನಾಲ್ಕು ಕೆ ಜಿ ಕೊಂಡು ಹದಿನೈದು ಇಪ್ಪತ್ತು ಪ್ಯಾಕ್ ಹಾಕಿರ್ತಾನೆ. ಅದು ಗೊಬ್ಬರ ಏನು, ಉಳುಮೆಗೆ ಖರ್ಚೇನು, ಆ ಸತ್ತೋಗಿರೋದು ನೋಡಿ ಇವನು ಸಾಯಕ್ಕೆ ಇಷ್ಟಪಡ್ತಾ ಇದ್ದಾನೆ. ವಿಷ ಕುಡಿಯೋ ಮಟ್ಟಕ್ಕೆ ಬಂದಿದ್ದಾರೆ. ಆದ್ದರಿಂದ ನಾವು ಏಳನೇ ತಾರೀಕು ಪಾರ್ಕ್ ಪಾರ್ಕಿಂದ ಎನ್ ಆರ್ ವೃತ್ತದ ಮುಖಾಂತರ ಆ, ಸಂತೆಪೇಟೆ ಸರ್ಕಲ್ನಲ್ಲಿ ಜಾಥಾ ಹೂಡಿ ನಂತರ ಜೆ ಡಿ ಆಫೀಸ್ನಲ್ಲಿ ಹತ್ತು ಮೂವತ್ತಕ್ಕೆ ಏಳನೇ ತಾರೀಕು ಸೋಮವಾರ ದಿವಸ ಬೃಹತ್ ಮೆರವಣಿಗೆ, ಸಾವಿರಾರು ಸಂಖ್ಯೆಯಲ್ಲಿ ರೈತರನ್ನು ಸೇರಿಸಿ ಬೃಹತ್ ಮೆರವಣಿಗೆಯನ್ನು ಮಾಡ್ತಾ ಇದ್ದೀವಿ. ಅದಕ್ಕೆ ಎಲ್ಲ ರೈತರು, ಆಲೂರು ಇರ್ಬೋದು, ಹಾಸನ ಇರ್ಬೋದು, ಎಲ್ಲ ತಾಲೂಕು ರೈತರುಗಳು ಒಗ್ಗೂಡಿ ಅಲ್ಲಿ ಬಂದು ನಮ್ಮ ರೈತರ ಒಂದು ಮೆರವಣಿಗೆ ಅಥವಾ ಪ್ರತಿಭಟನೆಗೆ ಸಹಕಾರ ಕೊಡಬೇಕು ಅಂತ ಈ ಮೂಲಕ ಹೇಳಿ ನನ್ನ ಮಾತು ಮುಗಿಸ್ತೇನೆ.
ಪತ್ರಿಕಾಗೋಷ್ಠಿಯಲ್ಲಿ ಹಾಸನ ತಾಲೂಕು ರೈತ ಸಂಘದ ಅಧ್ಯಕ್ಷ ಬಿಟ್ಟಗೋಡನಹಳ್ಳಿ ಮಂಜೇಗೌಡ ಹಾಗೂ ಕಿರಗಡಲು ಮನು ಹಾಜರಿದ್ದರು. Pradeep, T V forty six news Kannada, Alur.